ಹಾಯ್ ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಇದು ಸೋಮವಾರ ಬೆಳಗಿನ ವಿಡಿಯೋ. ಸೋಮವಾರ ಬೆಳಗ್ಗೆ ನಾನು ಬೇಗ ಎದ್ದೊಳಕ್ಕಾಗಲಿಲ್ಲ, ಆರು ಗಂಟೆ ಆಗೋಗಿದೆ ಎದ್ದೊಳಷ್ಟರಲ್ಲಿ. ಬೆಳಗ್ಗೆನೇ ಎರಡು ಲೋಟ ಬಿಸಿನೀರು ಕುಡಿದು ನಾನಿಲ್ಲಿ ಜೀರಿಗೆ ವಾಟರ್ನ ಮಾಡ್ಕೋತಾ ಇದ್ದೀನಿ. ವೆಯ್ಟ್ ಲಾಸ್ ಆಗೋಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಜೀರಿಗೆ ವಾಟರ್. ಜೀರಿಗೆ ವಾಟರ್ನ ಮಾಡ್ಕೊಂಡು ಕುಡಿತಾ ಇದ್ದೆ. ಇಲ್ಲಿ ನನ್ನ ಹಸ್ಬೆಂಡು ಸ್ವಲ್ಪ ಬಾಗಿಲಿಗೆಲ್ಲ ನೀರು ಹಾಕ್ತಾಯಿದ್ರು. ಹೆಲ್ಪ್ ಸಹಾಯ ಮಾತ್ರ ತುಂಬ ಚೆನ್ನಾಗಿ ಮಾಡ್ತಾರೆ ನನಗೆ. ಈಗ ಒಬ್ಬಳೇ ಮಾಡೋಕ್ಕೆ ಟೈಮ್ ಆಗಿಬಿಡುತ್ತೆ, ಹುಡುಗ್ರಿಗೆ ಸ್ಕೂಲ್ ಬೇರೆ ಕಳಿಸ್ಬೇಕಲ್ಲ ಅಂದ್ಬಿಟ್ಟು ಅವರು ನಾನು ಒಳಗಡೆ ಕ್ಲೀನ್ ಎಲ್ಲ ಮಾಡ್ತಾಯಿದ್ರು, ಇವರು ಹೊರಗಡೆ ಮಾಡ್ತಾಯಿದ್ರು. ಈಗ ನಾನು ಫ್ರೆಶ್ ಅಪ್ ಎಲ್ಲ ಆಗಿ ಮಾರ್ಕೆಟಿಗೆ ಬಂದ್ವಿ. ಮನೇಲಿ ಏನೂ ತರಕಾರಿ ಇರಲಿಲ್ಲ ಅವತ್ತಿಂದ, ನಾನು ಇರಲಿಲ್ವಲ್ಲ ಬೆಂಗಳೂರಲ್ಲಿದ್ದೆ, ಎಲ್ಲ ಖಾಲಿಯಾಗಿ ಹೋಗಿತ್ತು. ಈಗ ತಿಂಡಿ ಮಾಡೋಕ್ಕೆ ಏನೂ ಇರಲಿಲ್ಲ. ಅದಕ್ಕೆ ನೀನೇ ಬಂದ್ಬಿಡು, ಒಂದು ಐದು ನಿಮಿಷ ಬೇಗ ಹೋಗಿ ತಗೊಬಂದ್ಬಿಡೋಣ ಅಂದ್ಬಿಟ್ಟು ಕರ್ಕೊಂಡು ಬಂದರು ಮಾರ್ಕೆಟ್ಗೆ. ಹತ್ರನೇ ಅಲ್ವಾ, ಹಂಗಾಗಿ ಬಂದ್ವಿ. ಮಕ್ಕಳು ಇನ್ನು ಮನೇಲಿ ಮಲಗಿದ್ರು, ಅವರು ಎದ್ದೊಳಷ್ಟರಲ್ಲಿ ಬೇಗ ತಗೊಂಡು ಹೋಗ್ಬಿಡೋಣ ಅಂದ್ಬಿಟ್ಟು ಇಲ್ಲಿ ಮಾರ್ಕೆಟಿಗೆ ಬಂದ್ವಿ, ತಗೋತಾ ಇದ್ದೀವಿ. ಈಗ ಇಲ್ಲಿ ತರಕಾರಿ ಎಲ್ಲ ತಗೊಂಡು ಮನೆಗೆ ಬಂದ್ವಿ. ಈಗ ಮಶ್ರೂಮ್ ತಂದಿದೆ, mushroom pallav ಮಾಡೋಣ ಅಂದ್ಬಿಟ್ಟು. ಮಶ್ರೂಮ್ ಬೇಗನೆ ಆಗುತ್ತೆ ಫಾಸ್ಟಾಗೆ. ತರಕಾರಿಗಳೆಲ್ಲ ಫ್ರಿಜ್ಗೆ ಎತ್ತಿಟ್ಕೋಬೇಕಲ್ಲ, ಹಂಗಾಗಿ ಇಲ್ಲೆಲ್ಲ ಸಪ್ರೇಟ್ ಮಾಡ್ತಾಯಿದ್ದೀನಿ. ಎಲ್ಲ ಥರ ತರಕಾರಿನೂ ಬೇರೆ ಬೇರೆ ಇಡಬೇಕಲ್ವ, ಸಪ್ರೇಟ್ ಮಾಡಿ ಇಟ್ಕೊಬಿಟ್ರೆ ಫ್ರಿಜ್ಜಲ್ಲಿ ಇಡೋಕ್ಕೆ ಸರಿ ಹೋಗುತ್ತೆ. ಮತ್ತು ಈ ಕೊತ್ತಂಬರಿ ಸೊಪ್ಪುಗಳೆಲ್ಲ ಗಲೀಜಿರುತ್ತೆ, ಅದರಲ್ಲಿ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿ ಎತ್ತಿಟ್ಕೋಬೇಕು ಫ್ರಿಜ್ಗೆ. ಇಲ್ಲಾಂದರೆ ಅದು ಹಂಗೆ ಈ ಬೇರೆಲ್ಲ ಇಟ್ಕೊಂಡ್ರೆ ಕೊಳ್ತೋಗ್ಬಿಡುತ್ತಲ್ವ, ಹಂಗಾಗಿ ಎಲ್ಲ ಕ್ಲೀನ್ ಮಾಡಿ ಬಾಕ್ಸ್ಗಳಿಗೆ ಹಾಕೊಳ್ಳೋಣ ಅಂದ್ಬಿಟ್ಟು ಹಾಕೋತಾ ಇದ್ದೀನಿ. ಇಲ್ಲಿ ನಾನು mushroom pallav ಮಾಡ್ಕೋತಾ ಇದ್ದೀನಿ. ಮಕ್ಳಿಗೆ ಟೈಮ್ ಆಗಿಬಿಡುತ್ತಲ್ವ, ತಿಂಡಿನೂ ಮಾಡಿಬಿಡೋಣ ಫಾಸ್ಟಾಗಿ ಅಂದ್ಬಿಟ್ಟು ಇಲ್ಲಿ ಮಶ್ರೂಮ್ ಪಲಾವ್ಗೆ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಸ್ವಲ್ಪ ತರಕಾರಿ ಕ್ಲೀನ್ ಮಾಡೋದಕ್ಕೆ ನನ್ನ ಹಸ್ಬೆಂಡ್ ಸ್ವಲ್ಪ ಮಶ್ರೂಮ್ನೆಲ್ಲ ತೊಳೆದು ಕ್ಲೀನ್ ಮಾಡಿ ಕಟ್ ಮಾಡಿ ಇಟ್ಟಿದ್ರು. ಈಗ ಇಲ್ಲಿ ನಾನು ಒಗ್ಗರಣೆಗೆ ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ಈಗ ತುಪ್ಪ ಆಯಲ್ಲು ಎರಡೂ ಮಿಕ್ಸ್ ಮಾಡಿ ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ. ಎರಡು ಸ್ಪೂನ್ ತುಪ್ಪ, ಎರಡು ಸ್ಪೂನ್ ಆಯಲ್ನ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಪಲಾವ್ ಎಲೆ, ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಅನಾನಸ್ ಹೂವು, ಅನಾನಸ್ ಮೊಗ್ಗು ಎರಡನ್ನೂ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಒಗ್ಗರಣೆಗೆ ಹಾಕ್ಕೊಂಡು ಸ್ವಲ್ಪ ಬಾಡಿಸೋದಾದಮೇಲೆ ಈರುಳ್ಳಿನ ಹಾಕ್ಕೊಂಡು ಹುರಿತಾ ಇದ್ದೀನಿ. ಇಲ್ಲಿ ಈರುಳ್ಳಿನೂ ಅಷ್ಟೇ ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಹುರ್ಕೊಳ್ಳೋಣ. ಅದಾದಮೇಲೆ ಸ್ವಲ್ಪ ಟೊಮೊಟೊ ಒಂದೆರಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಇಲ್ಲಿ ಹಾಕೋತಾ ಇದ್ದೀನಿ. ಇದು ಫಾಸ್ಟಾಗೆ ಆಗೋಗ್ಬಿಡುತ್ತೆ, ಏನು ಜಾಸ್ತಿ ಹೊತ್ತು ಹಿಡಿಯಲ್ಲ. ನೋಡಿ ಎಷ್ಟು ಫಾಸ್ಟಾಗಿ ಆಗ್ಬಿಡುತ್ತೆ ಅಂತ ಅಂದರೆ, ಮಶ್ರೂಮನ್ನು ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ರೆ ಸಾಕು, ಬೇಗನೆ ಆಗುತ್ತೆ. ಈಗ ಇಲ್ಲಿ ಟೊಮೊಟೊ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಅದು ಸ್ವಲ್ಪ ಫ್ರೈ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನಾನು ಆಲ್ಮೋಸ್ಟ್ ಮಾಡಿ ಇಟ್ಕೊಂಡಿರ್ತೀನಿ, ಇರಲಿಲ್ಲ, ಬೆಂಗಳೂರಲ್ಲಿ ಹೋಗಿ ಹೋಗಿದ್ನಲ್ಲ ಎಲ್ಲ ಖಾಲಿಯಾಗೋಗಿತ್ತು. ಇದನ್ನು ಈಗಲೇ ಫ್ರೆಶ್ಶಾಗಿ ಮಾಡಿಕೊಂಡೆ, ಸ್ವಲ್ಪ ಜಾಸ್ತಿನೇ ಮಾಡಿ ಎತ್ತಿಟ್ಕೊಂಡೆ ಫ್ರಿಜ್ಜಲ್ಲಿ. ಈಗ ಇದಕ್ಕೆ ಒಂದೆರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ, ಎರಡು ಸ್ಪೂನ್ ಇಲ್ಲ ಒಂದುವರೆ ಸ್ಪೂನ್ ಸಾಕು. ಒಂದೂವರೆ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಈಗ ಇದಕ್ಕೆ ಅಚ್ಕಾರದ ಪುಡಿ, ಗರಂ ಮಸಾಲೆ ಹಾಕ್ಕೊಂಡಿದ್ದೀನಿ.
ಒಂದು ಸ್ವಲ್ಪ ಧನಿಯಾ ಪೌಡ್ರು ಅರ್ಧ ಸ್ಪೂನು, ಇಷ್ಟಾದರೆ ಸಾಕು. ಈಗ ಸ್ವಲ್ಪ ಬಾಡಿಸ್ಕೊಳ್ಳೋಣ ಮಸಾಲೆ ಎಲ್ಲ ಹಾಕ್ಬಿಟ್ಟು. ಇನ್ನೇನು ಹಾಕಲ್ಲ. ಈಗ ಅಕ್ಕಿ ತೊಳೆದು ಹಾಕ್ಬಿಟ್ರೆ ಹಾಗೆ ಹೋಯ್ತು. ಒಂದೆರಡು ಕೂಗು ಕೂಗ್ಬಿಟ್ರೆ ಎಷ್ಟು ಸ್ಪೀಡಾಗಿ ಆಗ್ಬಿಡುತ್ತೆ ನೋಡಿ. ಈಗ ಮಶ್ರೂಮ್ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಮಸಾಲೆಗೆ ಹಾಕ್ಕೊಂಡು ಹುರಿಬೇಕು ಸ್ವಲ್ಪ, ಒಂದೆರಡು ನಿಮಿಷ ಹುರಿದ್ರೆ ಸಾಕು. ಈಗ ಮಶ್ರೂಮ್ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ, ನೋಡ್ತಾ ಇರ್ಬೋದು. ಈಗ ಇಲ್ಲಿ ಮಶ್ರೂಮ್ ಹುರಿದ್ನಲ್ಲ, ಅದಕ್ಕೆ ಸ್ವಲ್ಪ ಪುದೀನ ಕೊತ್ತಂಬರಿನೂ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಫ್ಲೇವರ್ ಬಿಟ್ಕೊಂಡ್ರೆ ಅದು ಟೇಸ್ಟು. ಪುದೀನ ಕೊತ್ತಂಬರಿದು ಫ್ಲೇವರು ಹಿಂಗೆ ಒಗ್ಗರಣೆಯಲ್ಲಿ ಹುರ್ಕೊಂಡಾಗ. ಈಗ ಅದು ಸ್ವಲ್ಪ ಹಾಕಿ ಹುರಿದಾದ್ಮೇಲೆ ನಾನಿಲ್ಲಿ ಒಂದೂವರೆ ಗ್ಲಾಸಷ್ಟು ಅಕ್ಕಿನ ತೊಳೆದು ಹಾಕ್ಕೊಂಡಿದ್ದೀನಿ. ಅಕ್ಕಿನ ಇವಾಗ ಚೆನ್ನಾಗೇ ಮಿಕ್ಸ್ ಮಾಡ್ಕೊಳ್ಳೋಣ. ತೊಳೆದು ಹಾಕಿದ್ದೀನಲ್ಲ ಆ ಅಕ್ಕಿನ ಈಗ ಮಿಕ್ಸ್ ಮಾಡಿಕೊಂಡೆ. ಇವಾಗ ನೀರು ನಾನು ಒಂದೂವರೆ ಗ್ಲಾಸ್ ಅಕ್ಕಿ ಹಾಕಿದ್ದೀನಲ್ವ, ಅದಕ್ಕೆ ಅಳತೆ ಮಾಡೇ ಹಾಕೋತಾ ಇದ್ದೀನಿ ಗ್ಲಾಸಲ್ಲಿ. ಏನಂದರೆ ನಾನಿಲ್ಲಿ ಎರಡು ಗ್ಲಾಸ್ ಮಾತ್ರ ನೀರು ಹಾಕಿದ್ದೀನಿ ಒಂದೂವರೆ ಗ್ಲಾಸ್ ಅಕ್ಕಿಗೆ. ಮೂರು ಗ್ಲಾಸ್ ಹಾಕಬೇಕು, ಬಟ್ ಕುಕ್ಕರಲ್ಲಿ ಕೂಗಿಸೋ ಕೂಗಿಸ್ತೀನಲ್ವ, ಹಂಗಾಗಿ ಎರಡು ಗ್ಲಾಸ್ ಮಾತ್ರ ಹಾಕೋತೀನಿ. ಆವಾಗ ಉದುರುದ್ರಾಗಿ ಚೆನ್ನಾಗಿ ಬರುತ್ತೆ ಪಲಾವು. ಹಂಗಾಗಿ ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಕಸ್ತೂರಿ ಮೇಥಿ ಇದ್ದರೆ ಕಸ್ತೂರಿ ಮೇಥಿ ಹಾಕ್ಕೊಂಡ್ರು ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಕಸ್ತೂರಿ ಮೇಥಿನ ಹಾಕಿದ್ದೀನಿ, ಬಟ್ ತೋರಿಸಿಲ್ಲ ಅಷ್ಟೇ, ಸ್ವಲ್ಪ ಹಾಕಿದ್ದೀನಿ. ಇವಾಗ ನೋಡಿ ಚೆನ್ನಾಗಿ ಕುದಿ ಬರ್ತಾಯಿದೆ. ಈ ಟೈಮಲ್ಲಿ ಬೇಕಾದ್ರೆ ಉಪ್ಪು ಖಾರ ನೋಡಿಕೊಂಡು ಕರೆಕ್ಟಾಗಿದ್ದರೆ ಲಿಡ್ನ ಕ್ಲೋಸ್ ಮಾಡಿ ಎರಡು ಕೂಗು ಕೂಗಿಸಿದ್ರೆ ಸಾಕು, mushroom pallav ರೆಡಿ ಆಯಿತು. ಈಗ ಇಲ್ಲಿ ನನಗೋಸ್ಕರ ಓಟ್ಸ್ ರೆಸಿಪಿನ ಮಾಡ್ಕೋತಾ ಇದ್ದೀನಿ. ಓಟ್ಸು ನನಗೆ ಈ ಥರ ತಿನ್ನೋಕ್ಕೆ ತುಂಬ ಇಷ್ಟ. ವೆಯ್ಟ್ ಲಾಸ್ ಮಾಡಲೇಬೇಕು ಅಂತ ಹೇಳಿ ನಾನು ಸ್ವಲ್ಪ ರೈಸ್ ಐಟಮ್ ಎಲ್ಲ ಕಡಿಮೆ ಮಾಡಿದ್ದೀನಿ ಬೆಳಗ್ಗೆ ತಿಂಡಿಗೆ. ಹಾಗಾಗಿ ಇಲ್ಲಿ ಓಟ್ಸ್ಗೆ ಸ್ವಲ್ಪ ಹಾಲು ಹಾಕ್ಬಿಟ್ಟು ಅದಕ್ಕೊಂದು ಎರಡು ಮೂರು ಸ್ಪೂನ್ ಓಟ್ಸ್ ಹಾಕಿ ಬೇಯಿಸ್ಕೊಂಡಿದ್ದೀನಿ. ಅದಕ್ಕೆ ಒಂದು ಬಾಳೆಹಣ್ಣು, ಸ್ವಲ್ಪ ಖರ್ಜೂರನ ಹಾಕ್ಕೊಂಡು ತಿಂತಾಯಿದ್ದೀನಿ. ಇದಕ್ಕೆ ಯಾವ ಫ್ರೂಟ್ಸ್ ಬೇಕಾದರೂ ಸೇರಿಸ್ಕೋಬೋದು ನಾವು, ನಮ್ಗೆ ಇಷ್ಟ ಆಗಿದ್ದು. ನನಗಿಲ್ಲಿ ಸ್ವಲ್ಪ ಬಾಳೆಹಣ್ಣು ತುಂಬಾ ಇಷ್ಟ ಆಗುತ್ತೆ, ಹಾಗಾಗಿ ಬಾಳೆಹಣ್ಣು ಹಾಕ್ಕೊಂಡಿದ್ದೀನಿ ನಾನು.
ಓಂ ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ.
ಈಗ ಮಕ್ಕಳು ರೆಡಿ ಆದರು ಸ್ಕೂಲ್ಗೆ ಹೊರಡೋಕ್ಕೆ. ಫಸ್ಟ್ ಡೇ ಇವತ್ತು, ಫಸ್ಟ್ ಡೇನೇ ಹೋಗ್ತಾ ಇದ್ದಾರೆ ಸ್ಕೂಲ್ಗೆ. ಹಂಗಾಗಿ ಎಲ್ಲ ರೆಡಿಯಾಗಿ ದೇವ್ರ ಪೂಜೆನೂ ಮಾಡಿ ಅವ್ರ ಅಪ್ಪನ ಹತ್ರ ಆಶೀರ್ವಾದ ತಗೋತಾಯಿದ್ರು.
ಬಾಯ್ ಮಗಳೇ,
Bye.
ಬಾಯ್ ಬಾಯ್ ಸೋನು ಮರಿ, ಸಣ್ಣ ಮರಿ.
I love you.
I love you too.
I love you.
ಮಕ್ಕಳೆಲ್ಲ ಸ್ಕೂಲ್ಗೆ ಹೋದ್ರು. ಈಗ ಅವರಪ್ಪ ಸ್ಕೂಲಿಗೆ ಬಿಟ್ಬಿಟ್ಟು ಬರ್ತಾ ಹಂಗೆ ಬುಕ್ಸ್ಗಳನ್ನ ತೊಗೊಂಡು ಬಂದಿದ್ರು ಸ್ಕೂಲಲ್ಲಿ. ಎಲ್ಲ ಇಲ್ಲಿ ಚೆಕ್ ಮಾಡ್ತಾ ಇದ್ದಾರೆ. ಅವ್ರು ಲೀಸ್ಟ್ ಕೊಟ್ಟಿರ್ತಾರೆ ಬುಕ್ಸ್ದು, ಯಾವ್ಯಾವ ಬುಕ್ ಕೊಟ್ಟಿದ್ದೀವಿ ಅಂತ. ಆ ಲೀಸ್ಟ್ ಪ್ರಕಾರ ಇದೆಯಾ ಅಂತ ಚೆಕ್ ಮಾಡ್ಕೋತಾ ಇದ್ರು. ನಾಲ್ಕು ಬ್ಯಾಗ್ ಕೊಟ್ಟಿದ್ದಾರೆ ಇಬ್ರಿಗೂ, ಎರಡೆರಡು ಬ್ಯಾಗು. ಇವಾಗ ನಮ್ಮಿಬ್ರಿಗೆ ಇರೋದು ಬುಕ್ಸ್ಗಳು ಬೈಂಡ್ ಹಾಕಿ ಒಂದು ವಾರದಷ್ಟರಲ್ಲೆಲ್ಲ ರೆಡಿ ಮಾಡಬೇಕು. ಇಬ್ರದ್ದು ಸೇರಿ ನೂರ ಮೂವತ್ತು ಬುಕ್ಸ್ಗಳಿದ್ದು ನೂರ ಮೂವತ್ತು ಬುಕ್ಸ್ಗಳಿಗೂ ಬೈಂಡ್ ಹಾಕ್ಬೇಕು. ಇವಾಗ ಬುಕ್ಸ್ಗಳೆಲ್ಲ ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡ್ಕೋತಾ ಇದ್ರು. ಅವ್ರ ಬುಕ್ಸ್ಗಳೆಲ್ಲ ತರೋದಕ್ಕೆ ಮಧ್ಯಾಹ್ನನೇ ಆಗಿತ್ತು, ಬರೋದಕ್ಕೆ ಎರಡು ಗಂಟೆ ಆಗಿತ್ತು. ನಾನು ಮಧ್ಯಾಹ್ನಕ್ಕೆ ಸ್ವಲ್ಪ ರಸಾನ ಮಾಡಿ ಕೊಟ್ಟಿದ್ದೆ ಊಟಕ್ಕೆ. ಇದು ರಾತ್ರಿಗೆ ಮಾಡ್ತಾ ಇರೋದು ನಾನು ಬೆಂಡೆಕಾಯಿ ಪಲ್ಯನ. ನಾನಿಲ್ಲಿ ಫಸ್ಟು ಹಿಂಗೆ ಹುರ್ಕೊಬಿಡ್ತೀನಿ. ಹುರ್ಕೊಂಡು ಅದರಲ್ಲಿ ಅಂಟಂಟಿರುತ್ತಲ್ವ, ಅದೆಲ್ಲ ಚೆನ್ನಾಗೆ ಹೋಗೋವರೆಗೂ ಚೆನ್ನಾಗಿ ಹುರಿದು ಆಮೇಲೆ ಒಗ್ಗರಣೆ ಮಾಡ್ಕೊತೀನಿ. ತವಾ ಮೇಲೆ ಹಾಕಿದ್ರು ಬೇಗ ಆಗುತ್ತೆ, ಅದು ಒಂದು ಪ್ರೊಸೀಜರ್ ಆಗಿ ಚೆನ್ನಾಗಿರುತ್ತೆ ಹುರಿಯೋಕ್ಕೆ. ನಾನಿಲ್ಲಿ ಮರ್ತ್ಬಿಟ್ಟು ಬಾಣಲಿಗೆ ಹಾಕ್ಬಿಟ್ಟಿದ್ದೆ, ಹಾಗಾಗಿ ಇದರಲ್ಲೇ ಹುರಿತಾ ಇದ್ದೀನಿ. ಅದರಲ್ಲಿ ಫಾಸ್ಟಾಗಿ ಆಗುತ್ತೆ. ಈ ರೊಟ್ಟಿ ಎಲ್ಲ ಸುಡ್ತೀವಲ್ಲ, ಆ ತವಾದಲ್ಲಿ ಬೆಂಡೆಕಾಯಿನ ಹುರಿದ್ರೆ ಫಾಸ್ಟಾಗಿ ಆಗ್ಬಿಡುತ್ತೆ. ಈ ಬಾಣಲಿಲಿ ಹುರಿಯೋ ಹುರಿಯೋಷ್ಟು ಟೈಮ್ ತೊಗೊಳಲ್ಲ. ಇಲ್ಲಿ ಈಗ ಹಾಕ್ಬಿಟ್ಟಿದ್ದೀನಲ್ಲ ಅಂತ ಬಾಣಲಿಲೇ ಹುರ್ಕೊಂಡೆ. ಈಗ ಇಲ್ಲಿ ನಾನು ಒಗ್ಗರಣೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಎರಡು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಂಡೆ. ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು ಈಗ ಇದಕ್ಕೆ ನಾನು ಒಂದೆರಡು ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೇ ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕಿ ಹುರ್ಕೊಂಡು ಇವಾಗ ಟೊಮೊಟೊನೂ ಅಷ್ಟೇ ಎರಡು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಟೊಮೊಟೊ ಬೇಕಾದರೆ ಇಲ್ಲಿ ನಾವು ಇನ್ನೂ ಸ್ವಲ್ಪ ಹಾಕೋಬೋದು, ಏನಾಗಲ್ಲ, ಚೆನ್ನಾಗಿರುತ್ತೆ. ಆದರೆ ನಾನು ಇಲ್ಲಿ ಎರಡು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಗೊಜ್ಜು ಟೈಪ್ ಬೇಕು ಅಂತಂದರೆ ಇನ್ನೊಂದೆರಡು ಟೊಮೊಟೊ ಹಾಕ್ಕೊಂಡ್ರೆ ಅದು ಗೊಜ್ಜು ಟೈಪ್ ಆಗುತ್ತೆ. ಬೇಡ ನನಗೆ ಸ್ವಲ್ಪ ಸ್ವಲ್ಪ ಡ್ರೈ ಥರನೇ ಇರಲಿ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಎರಡು ಮಾತ್ರ ಹಾಕ್ಕೊಂಡಿದ್ದೀನಿ. ಇವಾಗ ಎಲ್ಲ ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ಹುರ್ಕೋಬೇಕು. ಟೊಮೊಟೊನು ಒಗ್ಗರಣೆಲೇ ಬೇಯಬೇಕು. ಈಗ ಆಲ್ರೆಡಿ ಒಗ್ ಬೆಂಡೆಕಾಯಿನ ಹುರಿದಿರ್ತೀನಲ್ಲ, ಅದು ಸ್ವಲ್ಪ ಒಗ್ಗರಣೆಲೇ ಚೆನ್ನಾಗಿ ಬೆಂದಿರುತ್ತೆ. ಇದು ಸ್ವಲ್ಪ ಸಾಫ್ಟ್ ಆದರೆ ಟೇಸ್ಟು ಚೆನ್ನಾಗಿರುತ್ತೆ. ಈಗ ಅದು ಟೊಮೊಟೊ ಎಲ್ಲ ಸ್ವಲ್ಪ ಸಾಫ್ಟ್ ಆಯ್ತಲ್ವ, ಈಗ ನಾನು ಬೆಂಡೆಕಾಯಿ ಹುರಿದಿಟ್ಕೊಂಡಿದ್ನಲ್ಲ ಅದನ್ನು ಇಲ್ಲಿ ಹಾಕ್ತಾಯಿದ್ದೀನಿ. ಅದನ್ನು ಚೆನ್ನಾಗಿ ಹುರ್ಕೊಳ್ಳೋಣ. ಈಗ ಮೂರೂ ಸೇರಿ ಇದರಲ್ಲೂ ಸ್ವಲ್ಪ ಹುರಿತೀನಿ, ಒಂದು ಎರಡು ನಿಮಿಷ ಹುರಿದ್ರೆ ಸಾಕು. ಇದರಲ್ಲಿ ಆಲ್ರೆಡಿ ಹುರಿದಿರ್ತೀನಲ್ವ, ಹಂಗಾಗಿ ಏನೂ ಇರಲ್ಲ ಇದರಲ್ಲಿ. ಇವಾಗ ಅಂಟಂಟು ಅಂಶ ಎಲ್ಲ ಚೆನ್ನಾಗಾಗಿರುತ್ತೆ. ಇದರಲ್ಲಿ ಒಂದು ಎರಡು ನಿಮಿಷ ಹುರಿದಾದ್ಮೇಲೆ ಇದಕ್ಕೆ ಏನು ಮಸಾಲೆ ಪೌಡ್ರು ಬೇಕೋ ಅದನ್ನು ಹಾಕೊಳ್ಳೋಣ. ಇದಕ್ಕೆ ನಾನು ಮಸಾಲೆ ಪೌಡ್ರು ಹಾಕೋತಾ ಇರೋದು ಬಿರ ಬಿಜಾಪುರದ ಸೈಡಲ್ಲಿ ಮಾಡ್ತಾರೆ ಒಂಥರ ಮಸಾಲೆ ಪೌಡ್ರು, ಅಂದರೆ ಅವರು ಪಲ್ಯಗಳಿಗೋಸ್ಕರನೇ ಮಾಡಿರ್ತಾರೆ. ತುಂಬಾ ಟೇಸ್ಟ್ ಇರುತ್ತೆ. ಅವ್ರ ಹತ್ರ ತರಿಸ್ಕೊಂಡಿದ್ದೆ ನಾನು ಒಂದು ಕೆ ಜಿಯಷ್ಟು ಆ ಪೌಡ್ರನ್ನ. ಎಷ್ಟು ಸಖತ್ತಾಗಿರುತ್ತೆ ಟೇಸ್ಟು ಅಂದರೆ, ಅದನ್ನು ಬೇಕಾದರೆ ನಾವು ಮಸಾಲೆ ದೋಸೆ ಮಾಡ್ತೀವಲ್ಲ ಅದ್ರ ಮೇಲೂ ಹಾಕ್ಕೊಂಡು ತಿನ್ಬೋದು. ಒಂಥರ ಚಟ್ನಿ ಪೌಡ್ರು ಥರನೂ ಅನಿಸುತ್ತೆ, ಅಷ್ಟು ಟೇಸ್ಟಾಗಿ ಮಾಡಿರ್ತಾರೆ. ನಮ್ಮ ಅಮ್ಮನ ಫ್ರೆಂಡೇನೆ ಒಬ್ಬರು ಬೆಂಗಳೂರಲ್ಲಿ ಮನೆ ಪಕ್ಕನೇ ಇರೋದು, ಅವರು ಬಿಜಾಪುರದ ಕಡೆಯವರು. ಅವ್ರ ಹತ್ರ ನಾನು ತರಿಸ್ಕೊಂಡಿದ್ದೆ, ಪಾಪ ತಂದುಕೊಟ್ಟಿದ್ರು. ಅವ್ರ ಮನೆಗೆ ಮಾಡೋದನ್ನೇ ಮಾಡಿ ಮಾಡಿದಾಗ ನಮಗೂ ಒಂದೊಂದು ಕೆ ಜಿಯಷ್ಟು ಕೊಟ್ಟಿದ್ದರು ಪೌಡ್ರನ್ನ. ನಾನು ಕಾಸು ಕೊ ತಗೊಳ್ಳಿ ಅಂತ ಹೇಳಿದ್ದೆ, ಪಾಪ ಅವರು ಕಾಸನ್ನ ತಗೊಳ್ಳಿಲ್ಲ, ಹಂಗೆ ಫ್ರೀಯಾಗೆ ಕೊಟ್ಟಿದ್ರು. ಎಷ್ಟು ಟೇಸ್ಟಾಗಿದೆ ಅಂದರೆ ಸಖತ್ ಇಷ್ಟ ಆಯಿತು ನನಗೆ ಈ ಪೌಡ್ರು ಮಾತ್ರ. ಆ ಆಂಟಿಗೆ ಎಷ್ಟು thanks ಹೇಳಿದ್ರು ಸಾಕಾಗಲ್ಲ ನಮ್ಗೆ, ಯಾಕೆಂದರೆ ಮಾಡೋಕ್ಕೆ ಬರಲ್ಲ ಅದು. ಅವ್ರು ಹೇಳಿದ್ರು ತುಂಬ ಕಷ್ಟ ಇದೆ ಪ್ರೊಸೀಜರು. ಈರುಳ್ಳಿ ಬೆಳ್ಳುಳ್ಳಿ ಅದನ್ನೆಲ್ಲ ತುಂಬಾ ಚೆನ್ನಾಗಿ ಡ್ರೈ ಆಗೋವರೆಗೂ ಹುರಿದು ಮಾಡ್ತಾರಂತೆ. ಅದೆಲ್ಲ ನಮಗೆ ಗೊತ್ತಾಗಲ್ಲ, ಅವ್ರು ಹೇಳ್ಕೊಟ್ರು ಆ ಟೇಸ್ಟ್ ಬರೋದು ಇಲ್ಲ ಅನಿಸುತ್ತೆ. ಅಷ್ಟು ಟೇಸ್ಟು ಚೆನ್ನಾಗಿತ್ತು. ಅವ್ರು ಕೊಟ್ಟಿದ್ರಲ್ವ, ಈಗ ಅದನ್ನೇ ಹಾಕಿ ಮಾಡ್ತಾಯಿದ್ದೀನಿ. ನನಗೆ ಮಾತ್ರ ಸಖತ್ ಇಷ್ಟ. ಎಲ್ಲ ಥರ ಪಲ್ಯಗಳಿಗೂ ನಾನು ಅದನ್ನೇ ಉದುರಿಸ್ತೀನಿ ಪೌಡ್ರನ್ನ. ಏನು ಬೇಕಾಗಲ್ಲ ಅದಕ್ಕೆ, ನಾವು ಸುಮ್ಮನೆ ಅದನ್ನು ಬೆಂಡೆಕಾಯಿ ಬೇಯಾಕ್ಬಿಟ್ಟು ಅದನ್ನು ಉದುರಿಸ್ಕೊಂಡು ತಿಂದರೂ ಸಾಕು. ತರಕಾರಿಗಳ್ನು ಅಷ್ಟೇ ಸುಮ್ಮನೆ ಬೇಯಾಕ್ಬಿಟ್ಟು ಮೇಲೆ ಆ ಪೌಡ್ರ್ ಹಾಕ್ಕೊಂಡು ತಿಂದರೂ ಸಾಕು, ಏನು ಟೇಸ್ಟ್ ಕೊಡುತ್ತೆ ತರಕಾರಿಗಳಿಗೆಲ್ಲ. ಈಗ ಆಲ್ಮೋಸ್ಟ್ ಬೆಂಡೆಕಾಯಿ ಪಲ್ಯ ರೆಡಿ ಆಯಿತು. ಅದು ಸ್ವಲ್ಪ ಬೇಯಲಿ ಅಂದ್ಬಿಟ್ಟು ಮುಚ್ಚಿಟ್ಟಿದ್ದೀನಿ. ಒಂದು ಸ್ವಲ್ಪ ನೀರು ಹಾಕಿ ಆ ಪೌಡ್ರೆಲ್ಲ ಹಾಕಿ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದೆರಡು ನಿಮಿಷ ಬೇಯಿಸ್ಕೊಂಡ್ರೆ ಆಲ್ಮೋಸ್ಟು ಬೆಂಡೆಕಾಯಿ ಪಲ್ಯ ರೆಡಿ ಆಯಿತು. ನಾನಿಲ್ಲಿ chapati ಸುಟ್ಕೊಳ್ಳೋಣ ಅಂದ್ಬಿಟ್ಟು ಆ ಕಡೆ ಸೈಡ್ ಇಟ್ಟಿದ್ದೀನಿ, ಸ್ವಲ್ಪ ಸಣ್ಣ ಉರಿಲಿ ಬೇಯ್ತಾ ಇರಲಿ ಅಂತ. ಈಗ ಇಲ್ಲಿ ನಾನು chapati ನೂ ರೆಡಿ ಮಾಡ್ಕೊಂಡಿದ್ನಲ್ಲ, ಅದನ್ನು ಸುಟ್ಟಿಟ್ಬಿಡೋಣ. ಇನ್ನು ಹುಡುಗರು ಬಂದರೆ ಅವ್ರಿಗೆ ಓದಿಸ್ಬೇಕು, ಅದಾದಮೇಲೆ ಇದು ಬುಕ್ಸ್ಗಳಿಗೆಲ್ಲ ಬೈಂಡ್ ಹಾಕಬೇಕು. ನಮ್ಮ ಮನೇಲಿ ನಾವು ಸ್ವಲ್ಪ ಬೇಗನೆ ಊಟ ಮಾಡೋದ್ರಿಂದ ಬೇಗ ರೆಡಿ ಮಾಡಿ ಇಟ್ಬಿಟ್ರೆ ಯೋ ನಾವು ಏಳುವರೆ ಇಲ್ಲ ಎಂಟು ಗಂಟೆ ಅಷ್ಟರಲ್ಲೆಲ್ಲ ಊಟ ಮುಗಿಸ್ಬಿಡ್ತೀವಿ. ಹಾಗಾಗಿ ಇಲ್ಲೆಲ್ಲ ರೆಡಿ ಮಾಡಿಕೊಂಡೆ. ಇದು ನೈಟ್ ಊಟ ಮಾಡುವಾಗ ತೋರಿಸ್ತಾ ಇರೋದು. ಏಳುವರೆಗೆಲ್ಲ ಊಟ ಮುಗಿಸ್ಬಿಟ್ಟೆ ನಾನು. ಯಾಕೆಂದರೆ ಸ್ವಲ್ಪ ಬೈಂಡ್ ಹಾಕೋಣ ಕೂತ್ಕೊಂಡು ಅಂದ್ಬಿಟ್ಟು ಇವರು ನಮ್ಮ ಮನೆಯವರು ಇದ್ರು ಸಪೋರ್ಟ್ ಮಾಡೋಕ್ಕೆ. ಬೇಗ ಬೇಗ ಮುಗ್ದೋಗುತ್ತಲ್ವ ಇಬ್ಬರು ಸೇರಿ ಹಾಕಿದ್ರೆ ಅಂದ್ಬಿಟ್ಟು ಹಾಕ್ತಾಯಿದ್ದೀವಿ.